Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದ ಪೊಲೀಸ್ ವ್ಯವಸ್ಥೆ ಇಡೀ ವಿಶ್ವದಲ್ಲೇ ಗಮನ ಸೆಳೆದಿದೆ. ನಮ್ಮ ದೇಶದ ಪೊಲೀಸ್ ವ್ಯವಸ್ಥೆಯಲ್ಲಿ ಸಾಕಷ್ಟು ಮಂದಿ ಐಪಿಎಸ್ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು ಬಂದು ಹೋಗಿದ್ದಾರೆ. ಸಮಾಜದ ಅಂಕು ಡೊಂಕುಗಳನ್ನ, ಓರೆ ಕೋರೆಗಳನ್ನ ತಿದ್ದಬೇಕು ಅಂತ ಎಲ್ಲವನ್ನ ತ್ಯಾಗ ಮಾಡಿ ಕೊನೆಗೊಂದು ದಿನ ಪದವಿ ಪಡೆದು ತಮ್ಮ ಕೈಲಾದ ಸೇವೆಯನ್ನ ಮಾಡಿ ತಮ್ಮ ಹೆಸರನ್ನ ಚಿರಸ್ಥಾಯಿಯನ್ನಾಗಿಸಿದ್ದಾರೆ. ಹಾಗೆ ಕೆಲವರು ಡ್ಯೂಟಿಲಿದ್ದಾಗ್ಲೇ ಸಿಂಗಂ ಅನ್ನುವಂತ ಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಹೆಮ್ಮೆ ಹೆಸರುಗಳನ್ನ ನೀವು ನೋಡಬಹುದು. ಸಾಂಗ್ಲಿಯಾನದಿಂದ ಹಿಡಿದು ಇತ್ತೀಚಿನ ಅಣ್ಣಾಮಲೈವರೆಗೂ ಕೂಡ ಸಾಕಷ್ಟು ಮಂದಿ ಧೀಮಂತ ಆಫೀಸರ್ಗಳು ಇವತ್ತಿಗೂ ಜನಮಾನಸದಲ್ಲಿದ್ದಾರೆ. ಹಾಗೆ ಭಾರತದ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ನೋಡೋದಾದ್ರೆ ಕಿರಣ್ ಬೇಡಿಯಿಂದ ಹಿಡಿದು ಪ್ರತಿಯೊಬ್ಬ ಮಹಿಳಾ ಅಧಿಕಾರಿ ಕೂಡ ತಮ್ಮ ಹೆಜ್ಜೆ ಗುರುತನ್ನ ಬಿಟ್ಟಿದ್ದಾರೆ. ಹಾಗೆ ಉತ್ತರ ಪ್ರದೇಶದಲ್ಲಿರುವ ಈ ಲೇಡಿ ಸಿಂಗಂ ಅಂದ್ರೆ ಶ್ರೇಷ್ಠ ಠಾಕೂರ್ ಕೂಡ ಅದೇ ರೀತಿಯಲ್ಲಿ ಅದೇ ರೀತಿ ಮುನ್ನುಗ್ಗಿದಂತ ಅಧಿಕಾರಿ. ಡಿಎಸ್ಪಿ ಆಗಿರುವಂತಹ ಶ್ರೇಷ್ಠ ಠಾಕೂರ್ ಎರಡು ಸಾವಿರದ ಹನ್ನೆರಡರ ಐಪಿಎಸ್ ಅಧಿಕಾರಿ. ತನ್ನ ಕಟ್ಟುನಿಟ್ಟಿನ ಕೆಲಸ ಮತ್ತು ನೇರ ನಿಷ್ಠುರ ನಡ ನಡೆಯಿಂದನೇ ಇಡೀ ಉತ್ತರ ಪ್ರದೇಶದಲ್ಲಿ ಹೆಸರಾಗಿರುವ ಅಧಿಕಾರಿ ಈ ಶ್ರೇಷ್ಠ ಠಾಕೂರ್. ಸ್ನೇಹಿತರೆ, ಶ್ರೇಷ್ಠ ಠಾಕೂರ್ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ, ಸಾಕಷ್ಟು ಸುದ್ದಿಗಳನ್ನ ನೋಡಿರ್ತೀರಿ. ಅದರಲ್ಲೂ ಮುಖ್ಯವಾಗಿ ಇತ್ತೀಚೆಗಷ್ಟೇ ಬಿಜೆಪಿಯ ನಾಯಕರನ್ನ ಯಾವ ರೀತಿ ಚಳಿ ಬಿಡಿಸಿದ್ರು ಅನ್ನೋದನ್ನ. ಬಿಜೆಪಿ ನಾಯಕರೊಬ್ರು ಆ ಟ್ರಾಫಿಕ್ ನಿಯಮನ ಮೀರಿ ರಸ್ತೆಯಲ್ಲಿ ಬಂದ್ರು. ಬಂದಾಗ ಅವರನ್ನ ಅಡ್ಡ ಹಾಕಿದ್ರು, ದಾಖಲೆಗಳನ್ನ ಕೇಳಿದ್ರು. ಆದ್ರೆ ನಾನು ಬಿಜೆಪಿ ನಾಯಕ, ನನ್ನ ಹೆಂಡತಿ ಆ ಜಿಲ್ಲಾ ಪಂಚಾಯತಿಯಲ್ಲಿ ಇರುವಂತಹ ಸದಸ್ಯೆ, ಈ ರೀತಿಯಾಗಿ ಹೇಳ್ತಾರೆ. ದಾಖಲೆಗಳನ್ನು ತೋರಿಸೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈ ಸಂದರ್ಭದಲ್ಲಿ ಆವಾಜ್ ಹಾಕಿದಂತಹ ಠಾಕೂರ್, ನೀನಲ್ಲ, ಉತ್ತರ ಪ್ರದೇಶದ ಸಿಎಂ ಬಂದು ಕೂಡ ತಪ್ಪು ಮಾಡಿದ್ರೆ ದಾಖಲೆ ತೋರಿಸ್ಬೇಕು ಅಂತ ಆವಾಜ್ ಹಾಕ್ತಾರೆ. ಅಲ್ಲಿಗೆ ಶ್ರೇಷ್ಠ ಠಾಕೂರ್ ಅವರಿಗೆ ಅವರ ಮೇಲೆ ಇಡೀ ವ್ಯವಸ್ಥೆಯ ಒಂದು ಕೆಂಗಣ್ಣು ಬೀರುತ್ತೆ. ಜೊತೆಗೆ ಹತ್ತರಿಂದ ಹನ್ನೆರಡು ಶಾಸಕರು ಕೂಡ ಯೋಗಿ ಆದಿತ್ಯನಾಥ್ಗೆ ದೂರನ್ನ ಕೊಡ್ತಾರೆ. ಆದ್ರೆ ಆ ದೂರಲ್ಲಿ ಒಂದು ತಿರುಚಲಾದಂತಹ ಪ್ರತಿ ಏನಂತ ಹೇಳಿದ್ರೆ, ಶ್ರೇಷ್ಠ ಠಾಕೂರ್ ಅವರು ಅವಹೇಳನಕಾರಿಯಾಗಿ ಸಿಎಂ ಅವರನ್ನ ಬೈದಿದ್ದಾರೆ ಮತ್ತು ಎಲ್ಲ ಪಬ್ಲಿಕ್ ಮುಂದೆ ಕೆಟ್ಟದಾಗಿ ನಡ್ಸ್ಕೊಂಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಅಂತಿಮವಾಗಿ ಅವರನ್ನ ಟ್ರಾನ್ಸ್ಫರ್ ಮೇಲೆ ಟ್ರಾನ್ಸ್ಫರ್, ಟ್ರಾನ್ಸ್ಫರ್ ಮೇಲೆ ಟ್ರಾನ್ಸ್ಫರ್ ಆಗಿ ಮುನ್ನುಗ್ತಾನೆ ಇದ್ದಾರೆ. ಆದ್ರೆ ಶ್ರೇಷ್ಠ ಠಾಕೂರ್ ಅವರು ತೆಗೆದುಕೊಂಡಂತಹ ಆ ನಿರ್ಧಾರ ಬಹಳ ಮುಖ್ಯವಾಗಿದ್ದು. ಸ್ನೇಹಿತರೆ, ಶ್ರೇಷ್ಠ ಠಾಕೂರ್ ಬಗ್ಗೆ ಯಾಕೆ ಈ ಸ್ಟೋರಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಷ್ಟೆಲ್ಲ ಖಡಕ್ ಆಫೀಸರ್ ಆಗಿರುವ, ಇಷ್ಟೆಲ್ಲ ಓದ್ಕೊಂಡಿರುವ, ಇಷ್ಟೆಲ್ಲ ಶ್ರಮ ಪಟ್ಟಿರುವ ಈ ಲೇಡಿ ಸಿಂಗಂ ತಾನೇ ಜೀವನದಲ್ಲಿ ದೊಡ್ಡ ಮೋಸ ಹೋಗಿದ್ದಾರೆ, ತಾನೇ ಬಕ್ರ ಆಗಿದ್ದಾರೆ. ಯಾವುದೋ ಒಬ್ಬ ಹುಡುಗನನ್ನ matrimony ಯಲ್ಲಿ ನಂಬಿ ಮದುವೆಯಾಗಿ ಕೊನೆಗೆ ಅವನಿಂದ ಅವಮಾನ, ಹಿಂಸೆಯನ್ನು ಅನುಭವಿಸ್ತಾ ಕೊನೆಗೆ ಈಗ ಇಡೀ ಸಮಾಜದ ಮುಂದೆ ತಲೆ ತಗ್ಗಿಸಬೇಕಾದಂತ ಪರಿಸ್ಥಿತಿಗೆ ಈ ಲೇಡಿ ಸಿಂಗಂ ಸಿಕ್ಕಾಕೊಂಡಿದ್ದಾರೆ. ಹಾಗಾದ್ರೆ ಆ ಸ್ಟೋರಿ ಏನು ಅಂತ ನಾವು ಪೂರ್ತಿ ಹೇಳೋಕ್ ಮೊದಲು, ಶ್ರೇಷ್ಠ ಠಾಕೂರ್ ಪೊಲೀಸ್ ಇಲಾಖೆಯನ್ನ ಸೇರೋದಕ್ಕೆ, I P S ಅನ್ನ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಅದು ಆಕೆ ಇನ್ನು ಕಾಲೇಜ್ ಮುಗಿಸಿ ಯಾವುದೋ ಒಂದು ಕೆಲಸದಲ್ಲಿ, ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಅವರು ಒಂದು ಆ, ಗುಂಪು, ಪುಂಡರ ಗುಂಪು ಹುಡುಗಿಯರನ್ನ ಚುಡಾಯಿಸ್ತಿರೋದನ್ನ ನೋಡ್ತಾರೆ. ಇದನ್ನ ಹತ್ರದಲ್ಲಿರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಹೋಗ್ತಾರೆ. ಜೊತೆಗೆ ಅದನ್ನ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಪೊಲೀಸರು ಇವರ ಮಾತನ್ನ ಕಿವಿಗೆ ಹಾಕೊಳ್ಳೋದಿಲ್ಲ. ಜೊತೆಗೆ ಇವರನ್ನ ಒಂದರ್ಥ ಟೀಸ್ ಮಾಡಿ ಮನೆ ಕಳಿಸ್ತಾರೆ. ಇದರಿಂದ ರೊಚ್ಚಿಗೆದ್ದಂತ ಠಾಕೂರ್ ಇಷ್ಟಕ್ಕೆ ಸುಮ್ನಾಗ್ಲಿಲ್ಲ. ನಾನೇ ಪೊಲೀಸ್ ಆಗಿ ಬರ್ತೀನಿ, ನಾನೇ ಇಲ್ಲಿರೋರ್ಗೆ ಬುದ್ಧಿ ಕಲಿಸ್ತೀನಿ ಅಂತ ಹೋಗ್ತಾರೆ. ಮುಂದೊಂದು ದಿನ ಬಹಳ ಕಷ್ಟಪಟ್ಟು ಓದಿ, ಬಹಳ ಇಷ್ಟಪಟ್ಟು I P S ಅಧಿಕಾರಿಯಾಗಿ, ಡಿ ಎಸ್ ಪಿ ಆಗಿ ಬರ್ತಾರೆ. ಅದೇ ಏರಿಯಾಕ್ಕೆ, ಅದೇ ಲಿಮಿಟಿಗೆ ಬಂದು ಇದ್ದವ್ರಿಗೆಲ್ಲ ಜ್ವರ ಬಿಡಿಸ್ತಾರೆ. ಇದು ಸಿನಿಮಾ ಕತೆ ಅಂತ ಇದ್ರು ಕೂಡ ಆ ಶ್ರೇಷ್ಠ ಠಾಕೂರ್ ಯಾವ ರೀತಿ ಹಠವಾದಿ ಅನ್ನೋದಕ್ಕೆ ಒಂದು ಉದಾಹರಣೆ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಒಂದು ಫ್ರಾಡ್ ಕೇಸ್ ನಲ್ಲಿ ಇವರು ಮುಳುಗಿದ್ದಾರೆ. ಅಂದ್ರೆ ಇವರ ಗಂಡ ಯಾರು ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಆದಂತ ವ್ಯಕ್ತಿ ಇವರನ್ನ ಬಹಳ ಮೋಸ ಮಾಡಿದ್ದಾನೆ. ಸ್ನೇಹಿತರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ I P S ಅಧಿಕಾರಿಯಾಗಿ ಬಂದಂತಹ ಶ್ರೇಷ್ಠ ಠಾಕೂರ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ರೋಹಿತ್ ರಾಜ್ ಎಂಬ ವ್ಯಕ್ತಿಯನ್ನ ಪರಿಚಯ ಮಾಡ್ಕೊಂಡಿದ್ದಾರೆ. ರೋಹಿತ್ ರಾಜ್ ರಾಂಚಿಯಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿ ನಾನು ಇದ್ದೀನಿ, ಎರಡ್ ಸಾವಿರದ ಎಂಟರಲ್ಲಿ I R S ಅಧಿಕಾರಿ ಅಂತೇಳಿ ನಂಬಿಸಿದ್ದ. ನಂತರ ಇದನ್ನೇ ನಂಬ್ಕೊಂಡಂತ ಅವರು ಕೆಲ ಪ್ರೊಫೈಲ್ ಗಳನ್ನ ಚೆಕ್ ಮಾಡಿದ್ದಾರೆ, ಪೊಲೀಸ್ ಬುದ್ಧಿಯನ್ನು ಕೂಡ ಬಳಸಿದ್ದಾರೆ. ಆದ್ರೆ ಮದುವೆ ಆದ ನಂತರ ಕೆಲವು ವಿಚಾರಗಳು ಬಯಲಾಯ್ತು. ಆಕೆ ಅವರು ಆ ಮದುವೆ ಆದಂತ ರೋಹಿತ್ ರಾಜ್ I R S ಅಧಿಕಾರಿ ಅನ್ನೋದು ಸುಳ್ಳು ಅಂತ ಗೊತ್ತಾಯ್ತು. ಆದ್ರೆ ತಾನೇ ಸ್ವತಃ ಪೊಲೀಸ್ ಅಧಿಕಾರಿಯಾಗಿದ್ದು ಇಷ್ಟೊಂದು ಯಾಮಾರಿದ್ ಹೇಗೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ ಅವರಿಗೆ ನಿಜವಾದ ಪೀಕಲಾಟ ಶುರುವಾಗಿದ್ದು ಇಲ್ಲಿಂದ. ಯಾವಾಗ ಈ ನಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಾಯ್ತು. ಆದ್ರೆ ತನ್ನ ದಾಂಪತ್ಯ ಬದುಕನ್ನ ಉಳಿಸ್ಕೊಳ್ಬೇಕಿತ್ತು, ಜೊತೆಗೆ ಸಮಾಜದಲ್ಲಿ ಗೌರವನ ಉಳಿಸ್ಕೊಳ್ಬೇಕಿತ್ತು. ಹೀಗಾಗಿ ಸಹಿಸ್ಕೊಂಡು ಸುಮ್ನಾದ್ಲು. ಅಂದ್ರೆ ಗಂಡ ಓಕೆ ಫೇಕ್ ಆಗಿ ಹೇಳಿರ್ಬೋದು, ಆ ತನಗೆ ಕೆಲಸ ಇಲ್ಲದೆ ತಾನೊಬ್ಬ I R S ಅಧಿಕಾರಿ, I R S ನ ದೊಡ್ಡ ಹುದ್ದೆಯಲ್ಲಿದ್ದೀನಿ ಅಂತ ನಂಬಿಸಿದಾನೆ, ಪರವಾಗಿಲ್ಲ ಅನ್ಕೊಂಡು ಜೀವನ ನಡೆಸ್ತಾ ಇದ್ಲೇನೋ. ಆದ್ರೆ ಶ್ರೇಷ್ಠ ಠಾಕೂರ್ಗೆ ಇಷ್ಟೇ ಆಗಿದ್ರೆ ತಲೆನೋವು ಆಗ್ತಾ ಇರ್ಲಿಲ್ಲ. ಬದಲಾಗಿ ಆ ಗಂಡನ ಹೆಸರಲ್ಲಿ ಬಂದಂತಹ ಆ ವ್ಯಕ್ತಿ ಇವಳ ಇಮೇಜ್ ಅನ್ನ ಬಳಸ್ಕೊಂಡು, ಇವರ ಇಮೇಜ್ ಅನ್ನ ಬಳಸ್ಕೊಂಡು, ಕ್ಷಮಿಸಿ ಇವಳು ಅಂತ ಹೇಳಿದೆ, ಇವರ ಇಮೇಜ್ ಅನ್ನ ಬಳಸ್ಕೊಂಡು ಸಾಕಷ್ಟು ಜನರ ಹತ್ರ ದುಡ್ಡಿನ ವ್ಯವಹಾರ ಮಾಡೋದಕ್ಕೆ ಶುರು ಮಾಡ್ದ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಪುಣ್ಯಾತ್ಮ ಯಾವ್ದೋ ಬಿಸ್ನೆಸ್ ಇನ್ವೆಸ್ಟ್ ಮಾಡ್ಬೇಕು ಅಂತೇಳಿ ಶ್ರೇಷ್ಠ ಠಾಕೂರ್ ಇಮೇಜ್ ಅನ್ನ ಬಳಸಿ ಹದಿನೈದು ಲಕ್ಷ ರೂಪಾಯಿ ಒಂದು ಸಲ, ಹದಿನೆಂಟು ಲಕ್ಷ ರೂಪಾಯಿ ಒಂದು ಸಲ, ಈ ರೀತಿಯಾಗಿ ಲಕ್ಷಗಟ್ಟಲೆ ದುಡ್ಡನ್ನ ವಸೂಲು ಮಾಡೋದಕ್ಕೆ ಶುರು ಮಾಡ್ದ. ಇದು ಶ್ರೇಷ್ಠ ಠಾಕೂರ್ ಗಮನಕ್ಕೆ ಬಂತು, ಕರೆದು ವಾರ್ನ್ ಮಾಡಿದ್ಲು. ಕುಟುಂಬದಲ್ಲೂ ಕೂಡ ಇತ್ಯರ್ಥ ಮಾಡುವಂತ ಪ್ರಯತ್ನ ಆಯ್ತು. ಆದ್ರೆ ಸಮಾಜ ಮುಂದೆ ಇದನ್ನ ಹೇಳುವ ಪರಿಸ್ಥಿತಿಯಲ್ಲಿ ಆಕೆ ಇರ್ಲಿಲ್ಲ. ಯಾಕೆಂದ್ರೆ ತನಗಿದ್ದ ಇಮೇಜು ಮತ್ತು ಗೌರವ ಹಾಳಾಗತ್ತೆ ಅಂತ. ಹೀಗೆ ಮಾನಸಿಕವಾಗಿ ತನ್ನೊಳಗೆ ಇಟ್ಕೊಂಡಂತ ಬೆಂಕಿಯನ್ನ ಸಾಕಷ್ಟು ದಿನ ಪ್ರಯತ್ನ ಮಾಡಿದ್ಲು. ಆದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಮುಂದುವರ್ಸೋದಕ್ಕೆ ಅಥವಾ ಸಹಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂತಿಮವಾಗಿ ಶ್ರೇಷ್ಠ ಠಾಕೂರ್ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟರು ತನ್ನ ಗಂಡನ ವಿರುದ್ಧ. ಅದಕ್ಕೂ ಮೊದಲು ವಿಚ್ಛೇದನಕ್ಕೆ ಅಪ್ಲೈ ಮಾಡಿದ್ರು, ವಿಚ್ಛೇದನವನ್ನು ಕೂಡ ತಗೊಂಡ್ರು. ಅವನು ಮಾಡಿದಂತಹ ಎಲ್ಲಾ ಮೋಸ ಡೊಂಗಿತನವನ್ನ ಕೂಡ ತನ್ನ ಡಿಪಾರ್ಟ್ಮೆಂಟ್ಗೂ ಕೂಡ ಹೇಳಿದ್ಲು. ಜೊತೆಗೆ ಅವನನ್ನ ಆ ಫ್ರಾಡ್ ಕೇಸ್ಗಳೇನಿತ್ತು ಅದರ ಒಂದೊಂದೇ ತನಿಖೆಗಳನ್ನ ಶುರು ಮಾಡಬೇಕು, ಒಂದೊಂದೇ ಚಾರ್ಜ್ಗಳನ್ನ ಮಾಡಬೇಕು ಅಂತ ಕೂಡ ನಿರ್ಧಾರ ಮಾಡಿದ್ರು. ಅಂತಿಮವಾಗಿ ಡಿವೋರ್ಸ್ ಆದ ನಂತರ ಪ್ರತಿಯೊಂದು ಕೇಸ್ಗಳನ್ನು ಕೂಡ ತಾನೇ ಕಂಪ್ಲೇಂಟ್ ಅನ್ನು ಕೊಟ್ಟು ಆಯಾ ಸಂಬಂಧಪಟ್ಟ ಸ್ಟೇಷನ್ ಲಿಮಿಟ್ ನಲ್ಲಿ ತನಿಖೆಯನ್ನ ಮಾಡಿಸೋದಕ್ಕೆ ಶುರು ಮಾಡಿದ್ರು. ಈಗ ಆ ರೋಹಿತ್ ರಾಜ್ ಯಾರಿದ್ದ ಅವನಿಗೆ ಕೆಲವೊಂದು ಪ್ರಕರಣದಲ್ಲಿ ಶಿಕ್ಷೆಯಾಗಿದೆ. ಆದ್ರೆ ಇಷ್ಟೆಲ್ಲ ಓದ್ಕೊಂಡು ಇಷ್ಟೊಂದೆಲ್ಲ ಉನ್ನತ ಹುದ್ದೆಯಲ್ಲಿದ್ದಂತಹ ಶ್ರೇಷ್ಠ ಠಾಕೂರ್ ಲೇಡಿ ಸಿಂಗಂ ಅಂತ ಹೆಸರು ಮಾಡಿ ಇಡೀ ರಾಜಕೀಯವನ್ನ ಇಡೀ ಸಮಾಜವನ್ನ ತಿದ್ದುತ್ತೀನಿ, ಯುವ ಜನರಿಗೆ ನಾನು ಮಾದರಿಯಾಗಿರ್ತೀನಿ ಅಂತ ಹೋದಂತ ವ್ಯಕ್ತಿ ಅಥವಾ ಈ ಅಧಿಕಾರಿ ಈ ರೀತಿಯಾಗಿ ಮೋಸ ಹೋಗಿದ್ದು ನಿಜವಾಗ್ಲೂ ಆ ನಾವು ನಂಬೋದಕ್ಕೆ ಸ್ವಲ್ಪ ಕಷ್ಟನೇ. ಆದ್ರೆ ಶ್ರೇಷ್ಠ ಠಾಕೂರ್ ಈಗ ಅಂದ್ರೆ ಶುರು ಮಾಡಿದಾಕೆ ಕೆಲಸ ಶುರು ಮಾಡಿದ್ದು ಶಾಮ್ಲಿ ಜಿಲ್ಲೆಯಲ್ಲಿ ಸಿಒ ಆಗಿ ಆಯ್ಕೆಯಾಗಿದ್ರು. ಆದ್ರೆ ಯಾವಾಗ ಇದೆಲ್ಲ ಪ್ರಕರಣಗಳು ಬಂತು ನಿಧಾನಕ್ಕೆ ತಲೆ ತಗ್ಗಿಸಿದ್ರು. ಕೊನೆಗೆ ಆ ಬೇರೆ ಬೇರೆ ಇಲಾಖೆ ವರ್ಗಾವಣೆ ಆಗ್ತಾನೆ ಇದ್ರು. ಒಂದು ಕಡೆ ರಾಜಕೀಯ ಒತ್ತಡ, ಮತ್ತೊಂದು ಕಡೆ ಕುಟುಂಬದ ಒತ್ತಡ, ಎಲ್ಲವನ್ನ ನಿಭಾಯಿಸ್ಬೇಕು ಅಂತ ಒಂದು ಹಂತದಲ್ಲಿ ಹೋದಾಕೆ ಕುಗ್ಗಿದ್ದು ನಿಜ. ಆದ್ರೆ ಪ್ರತಿಷ್ಠೆಯನ್ನ ಪಡಿಲೇಬೇಕು, ನಾನು ಬಂದ ಉದ್ದೇಶವನ್ನ ಈಡೇರಿಸ್ಕೊಳ್ಳೇಬೇಕು ಅಂತ ಮತ್ತೆ ಕಂಬ್ಯಾಕ್ ಮಾಡಿದ್ದಾರೆ. ಅವರ ಕೆಲಸಕ್ಕೆ ಇಡೀ ಉತ್ತರ ಪ್ರದೇಶದ ಸಾಕಷ್ಟು ಮಂದಿ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಬೇರೆಯವರು ಕೂಡ ಅಂದ್ರೆ ಉನ್ನತ ಹುದ್ದೆಯಲ್ಲಿದ್ದ ಎಜುಕೇಟೆಡ್ ಕೂಡ ಈ ರೀತಿ ಮೋಸ ಹೋಗ್ಬಾರ್ದು ಅನ್ನುವಂಥ ಸಂದೇಶವನ್ನ ಸಾರಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಶೇರ್ ಮಾಡಿ. ಧನ್ಯವಾದಗಳು.